ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ಇವತ್ತು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಬಿಸಿನೀರನ್ನ ಕಾಯಿಸ್ಕೊತಾ ಇದ್ದೀನಿ ಕುಡಿಯೋಣ ಅಂತ. ಮತ್ತು ನನ್ನ ಮಗಂಗೂ ಇಬ್ಬರೂ ಎದ್ದಿದ್ದಾರೆ, ಅದಕ್ಕೆ ಅವನಿಗೂ ದೊಡ್ಡವನಿಗೆ ಹಾಲು ಬಿಸಿ ಮಾಡಿಕೊಂಡು ತೊಗೊಂಡಿದ್ದೀನಿ, ನನಗೂ ನೀರನ್ನ ತೊಗೊಂಡಿದ್ದೀನಿ.
ಫೋನ್ ನೋಡ್ಬಾರ್ದು, ತಗೋ ಬೇಗ ಬೇಗ. ಆಮೇಲೆ ತಿಂಡಿ ತಿನ್ಬೇಕಾದ್ರೆ ಫೋನ್ ನೋಡಬೇಕು, ಆಮೇಲೆ ಈಗ ಹಂಗೆ ಕುಡಿಬೇಕು ಆಯ್ತಾ? ಭಾಳ ಎಮ್ಮಿದೆ ಅಲ್ಲ, ಕುಡಿ ಪ್ಲೀಸ್. ಹಾಂ, ಇದಕ್ಕೆ ಹಾಕೋತೀನಿ. ಏನಪ್ಪ ಬಿಟ್ಬಾರ್ದು.
ನೋಡಿ ಫ್ರೆಂಡ್ಸ್, ಅವನು ಎಷ್ಟೊಂದು ಹಠ ಮಾಡ್ತಾನೆ, ಎಷ್ಟು ನಾಟಕ ಮಾಡ್ತಾನೆ ಅಂತ. ಒಂದು ಗ್ಲಾಸ್ ಹಾಲು ಕುಡಿಯೋಕ್ಕೆ ಅಂತ. ಮೋಸ್ಟ್ಲಿ ಇವಾಗಿನ ಮಕ್ಕಳೇ ಹಾಗೆ ಅನಿಸುತ್ತೆ, ಏನು ತಿನ್ನಲ್ಲ. ನಾ ಇವಾಗ ಅಡುಗೆ ಮನೇಲಿ ನನಗೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಇಬ್ಬರನ್ನು ಆಟ ಆಡೋಕ್ಕೆ ಅಂತ ಬಿಟ್ಟು ನಾನು ತಿಂಡಿ ಮಾಡೋದೆಲ್ಲ ಇತ್ತು, ಅದಕ್ಕೆ ಹೋಗೋಣ ಅಂತ ಇಬ್ಬರನ್ನು ಆಟ ಆಡೋಕೆ ಬಿಟ್ಟಿದ್ದೀನಿ. ನೋಡಿ ಹೇಗೆ ಆಟ ಆಡ್ತಿದ್ದಾರೆ ಅಂತ. ಭಯ ಆಗುತ್ತೆ ಏನಾದರೂ ಮಾಡ್ತಾನೆ ಚಿಕ್ಕ ಪಾಪುಗೆ ಅಂತ, ಆದರೂ ಬಿಟ್ಟು ಬರ್ತೀನಿ. ಏನಾದರೂ ಹತ್ರ ಓಡೋಗಿ ನೋಡ್ತೀನಿ. ಇವಾಗ ನಾನು ತಿಂಡಿ ಪಲಾವ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಕೆಲಸ ಎಲ್ಲ ಮಾಡಿಕೊಂಡು ಸ್ವಲ್ಪ ಕಷ್ಟನೇ, ಆದರೂ ಏನು ಮಾಡೋ ಹಾಗಿಲ್ಲ, ಎಲ್ಲದೂ ಅಡ್ಜಸ್ಟ್ ಮಾಡಿಕೊಂಡು ಮಾಡಬೇಕು.
ಫ್ರೆಂಡ್ಸ್ ನೋಡಿ, ನನ್ನ ಮಗನಿಗೆ ಇನ್ನೂ 2.5 ಮಂತ್ ಹೇಗೆ ಮಲ್ಕೊಂಡಿದ್ದಾನೆ ಅಂತ. ಅವನು ಯಾವಾಗಲೂ ಹೀಗೆ ಮಲ್ಗೋದು, ಇವಾಗ 1 ವೀಕಿಂದ ಈ ಥರ ಕಲ್ತಿದ್ದಾನೆ. ಇಲ್ಲಿ ನೋಡಿ ಹೇಗೆ ಮಲಗಿದ್ದಾನೆ ಅಂತ, ಎಷ್ಟು ಕ್ಯೂಟಾಗಿ ಮಲಗಿದ್ದಾನೆ ಅಲ್ವಾ.
ಫ್ರೆಂಡ್ಸ್, ಇವಾಗ ಚಿಕ್ಕ ಮಕ್ಕಳು ಆಲ್ಮೋಸ್ಟ್ ಫೇಸ್ ಮಾಡೋದು ಪ್ರಾಬ್ಲಮ್ ಅಂತ ಅಂದರೆ ಇದು ಮೋಷನ್ನು. ಇವಾಗ ಡೈಲಿ ಮೋಷನ್ ಮಾಡ್ತಿರಲ್ಲ, 2 ಡೇಸ್ಗೆ ಒಂದು ಸಲ ಮೋಷನ್ ಮಾಡ್ತಿರ್ತಾರೆ. ಅದಕ್ಕೆ ನಾನು ಇವಾಗ ಏನು ಸೊಲ್ಯೂಷನ್ ಮಾಡ್ಬೋದು ಅಂತ ಹೇಳ್ತಿದ್ದೀನಿ. ಫಸ್ಟು ನೀವು ತಾಯಿಯಾದವರು ಚೆನ್ನಾಗಿ ನೀರು ಕುಡಿಬೇಕು, ಮತ್ತು ತರಕಾರಿಗಳು ಚೆನ್ನಾಗಿ ತಿನ್ನಬೇಕು, ಮತ್ತು ನೀವು ಊಟ ಮಾಡೋದ್ರಲ್ಲೆಲ್ಲ ತುಪ್ಪ ಚೆನ್ನಾಗಿ ಹಾಕ್ಕೊಂಡು ತಿನ್ನಬೇಕು. ಇವಾಗ ಫಸ್ಟು ನೀವು ಪಾಪು ಮೋಷನ್ ಮಾಡಬೇಕು ಅಂತ ಅಂದರೆ, ಇವಾಗ ಪಾಪು ಮೋಷನ್ ಮಾಡೋ ಜಾಗದಲ್ಲಿ ಸ್ವಲ್ಪ ಆಯಿಲ್ನ ಹಾಕಿಬಿಟ್ಟು ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆ ಅದನ್ನು ಹಚ್ಬಿಟ್ಟು ನೀವು ವೀಳ್ಯದೆಲೆ ತೊಟ್ಟು ಬರುತ್ತಲ್ಲ, ಆ ತೊಟ್ಟನ್ನು ಇಟ್ಟರೆ ಪಾಪು ಮೋಷನ್ ಮಾಡುತ್ತೆ. ವೀಳ್ಯದೆಲೆ ತೊಟ್ಟು ಇಲ್ಲ ಅಂತ ಅಂದರೆ ನೀವು ಇದು ಹುಣಸೆ ಹಣ್ಣಿನ ನಾರು ಬರುತ್ತಲ್ಲ, ಆ ನಾರನ್ನ ಈ ಥರ ಮಡಿಸ್ಬಿಟ್ಟು ನೀವು ಪಾಪು ಮೋಷನ್ ಮಾಡೋ ಜಾಗದಲ್ಲಿ ಇಟ್ಟರೆ ಪಾಪು ಮೋಷನ್ ಮಾಡುತ್ತೆ. ನೀವು ಇದು ಎರಡು ಮಾಡ್ದೇ ಪಾಪು ಮೋಷನ್ ಮಾಡಬೇಕು ಅಂತ ಅಂದರೆ, ಇವಾಗ ನಾನು 3 ಸ್ಟೆಪ್ಸ್ ಇದೆ, ಅಂದರೆ ನಾನು ಅದನ್ನು ಫಾಲೋ ಮಾಡ್ತೀನಿ. ನನ್ನ ಪಾಪು ಏನಾದರೂ ಮೋಷನ್ ಮಾಡಲಿಲ್ಲ ಅಂತಂದರೆ ಆ 3 ಸ್ಟೆಪ್ನ ನೀವು ಫಾಲೋ ಮಾಡಿದ್ರೆ ಅದು ಪ್ರಾಬ್ಲಮ್ಗೆ ನೀವು ಸೊಲ್ಯೂಷನ್ ಕಂಡುಹಿಡ್ಕೊಬೋದು.
ಫ್ರೆಂಡ್ಸ್, ಹೇಗಿದ್ದರೂ ನೀವು ಸ್ನಾನ ಮಾಡಿಸೋಕ್ಕಿಂತ ಮುಂಚೆ ಎಣ್ಣೆ ಹಚ್ಬಿಟ್ಟು ನೀವು ಮಸಾಜ್ ಮಾಡೇ ಮಾಡ್ತೀರ ಎಲ್ರೂ. ನಾನು ಇಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆನ ಎರಡನ್ನೂ ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಅದು ತಣ್ಣಗಾದ್ಮೇಲೆ ನಾನು ಪಾಪುಗೆ ಯೂಸ್ ಮಾಡ್ತಾಯಿದ್ದೀನಿ. ನಾನಿವಾಗ ಫುಲ್ಲು ಬಾಡಿಗೆಲ್ಲ ಆಯಿಲ್ ಹಾಕ್ತಿದ್ದೀನಿ. ಎಣ್ಣೆ ಹಚ್ಬಿಟ್ಟು ನೀವು ನೀಟಾಗಿ ಮಸಾಜ್ ಮಾಡಿ. ನಾನು ಫಸ್ಟ್ ಸ್ಟೆಪ್ಪು ಅಂದರೆ ಈ ಥರ ಎಕ್ಸಸೈಸ್ ಥರ ಮಾಡಿಸ್ಬೇಕು ಕಾಲನ್ನ. ಇದು ಪಾಪುಗೆ ಮೋಷನ್ ಮಾಡೋಕ್ಕೇ ಈಸಿ ಆಗುತ್ತೆ. ಇದು ನೀವು ಡೈಲಿ ಮಾಡಿ, ಡೈಲಿ ಮಾಡಿದ್ರೇ ಬೆಸ್ಟು. ದಿನ ಬಿಟ್ಟು ದಿನ ಹಾಗೆಲ್ಲ ಇಲ್ಲ. ಹೆಂಗೂ ನೀವು ಎಣ್ಣೆ ಡೈಲಿ ಹಚ್ತೀರ, ಸ್ನಾನ ಮಾಡಿಸ್ತೀರ ಅಂತ ಅಂದರೆ ಡೈಲಿ ಈ ಥರ ಎಕ್ಸಸೈಸ್ ಮಾಡಿಸಿ, ಅವ್ರ ಬಾಡಿನೂ ಸ್ವಲ್ಪ ಫ್ರೀ ಆಗುತ್ತೆ. ಫ್ರೆಂಡ್ಸ್, ನೆಕ್ಸ್ಟು ಎರಡನೇ ಸ್ಟೆಪ್ ಬಂದುಬಿಟ್ಟು ಈ ಥರ ಹೊಟ್ಟೆಗೆ ನಾವು ಎಣ್ಣೆ ಹಚ್ಬಿಟ್ಟು ಲೈಟಾಗಿ ಮಸಾಜ್ ಮಾಡಬೇಕು. ನಾವು ಹೊಟ್ಟೆನ ಲೈಟಾಗಿ ಮಾಡಿ, ಜಾಸ್ತಿ ಪ್ರೆಸ್ ಮಾಡಿ ಮಾಡೋಕ್ಕೆ ಹೋಗಬೇಡಿ. ಲೈಟಾಗಿ ಮಸಾಜ್ ಮಾಡೋದ್ರಿಂದ ಏನಾದರೂ ಹೊಟ್ಟೆ ನೋವಿದ್ರೂ ಸ್ವಲ್ಪ ಕಡಿಮೆ ಆಗುತ್ತೆ ಮತ್ತು ಮೋಷನ್ ಮಾಡೋಕ್ಕೂ ಪಾಪುಗೆ ಹೆಲ್ಪ್ ಆಗುತ್ತೆ. ಮೂರನೇ ಸ್ಟೆಪ್ ಬಂದುಬಿಟ್ಟು ಒಂದು ವೀಳ್ಯದೆಲೆನ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಅದನ್ನು ಈ ಥರ ದೀಪದಲ್ಲಿ ಬಿಸಿ ಮಾಡಿ. ಜಾಸ್ತಿ ಬಿಸಿ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಮೀಡಿಯಮ್ಮಾಗಿ ಬಿಸಿ ಮಾಡಿ ಪಾಪು ಹೊಟ್ಟೆ ಮೇಲೆ ಇಡಬೇಕು. ಪಾಪು ಹೊಟ್ಟೆ ಮೇಲೆ ಇಡೋಕ್ಕಿಂತ ಮುಂಚೆ ಸ್ವಲ್ಪ ನೀವು ಕೈಯಲ್ಲಿ ಬಿಸಿ ಎಷ್ಟಿದೆ ಅಂತ ನೋಡಿ ಚೆಕ್ ಮಾಡಿ ಇಡಿ, ಇಲ್ಲಾಂದರೆ ಪಾಪು ತುಂಬ ತೊಂದರೆ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು 3 ಸ್ಟೆಪ್ನ ನೀವು ಫಾಲೋ ಮಾಡಿ, ಸೊಲ್ಯೂಷನ್ನು ಇದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಾನು ಪಾಪುಗೆ ಸ್ನಾನ ಮಾಡಿಸಿ ಅವನನ್ನು ಮಲಗಿಸಿ ನಾವು ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಪೂಜೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಏನೇ ಕೆಲಸ ಮಾಡಬೇಕಾದ್ರೂ ನನ್ನ ಮಗ ಹೀಗೆ ಯಾವಾಗಲೂ ನನ್ನ ಜೊತೆನೇ ಕೆಲಸ ಮಾಡ್ತೀನಿ ಮಮ್ಮಿ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಬರ್ತಾನೆ. ಅವ್ನು ಜಾಸ್ತಿ ಹೆಲ್ಪ್ ಮಾಡೋಕ್ಕಿಂತ ನನಗಿನ್ನ ಜಾಸ್ತಿ ಕೆಲಸನೇ ಕೊಡ್ತಾನೆ. ಆದರೂ ಏನೇ ಕೆಲಸ ಮಾಡಿದ್ರು ನನ್ನ ಜೊತೆಯಲ್ಲೇ ಇರ್ತಾನೆ ಯಾವಾಗ್ಲೂ. ಇವಾಗ ಪಾತ್ರೆ ಎಲ್ಲ, ಪೂಜೆ ಪಾತ್ರೆ ಎಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ನಾನು ಮತ್ತು ನನ್ನ ಮಗ ಇಬ್ಬರು ಸೇರಿ ಇವಾಗ ಪೂಜೆ ಮಾಡ್ತಾಯಿದ್ದೀವಿ. ಅವನಿಗೆ ಪೂಜೆ ಮಾಡೋದು ಅಂದ್ರೇ ತುಂಬ ಇಷ್ಟ. ಡೈಲಿ ನನ್ನ ಜೊತೆ ಯಾವಾಗ್ಲೂ ಪೂಜೆ ಮಾಡ್ತಾನೆ. ದೇವ್ರ ಮೇಲೆ ಭಕ್ತಿ ತುಂಬ ಜಾಸ್ತಿ ಅವನಿಗೆ. ನೋಡಿ ನೀವೇ ಎಷ್ಟು ನೀಟಾಗಿ ಕೂತ್ಕೊಂಡು ನನ್ನ ಜೊತೆ ನಾನು ಪೂಜೆ ಮಾಡೋದೆಲ್ಲ ನೋಡ್ತಿದ್ದಾನೆ.
ನೋಡಿ ಹೇಗೆ ಕೈ ಮುಗಿದು ನಮಸ್ಕಾರ ಎಲ್ಲ ಮಾಡ್ತಿದ್ದಾನೆ. ನಾವು ಪೂಜೆ ಎಲ್ಲ ಮುಗಿಸೋ ಅಷ್ಟರೊಳಗಡೆ ನನ್ನ ಮಗನು ಎದ್ದು ಅಳ್ತಿದ್ದ. ಎತ್ಕೊಂಡು ಅವನನ್ನು ಫೀಡ್ ಮಾಡಿಬಿಟ್ಟು ರೆಡಿ ಮಾಡೋಣ ಅಂತ ಬಂದೆ. ಅಷ್ಟರಲ್ಲಿ ಹೇಮಲ್ಲು ಕೂಡ ತುಂಬ ಅಳ್ತಿದ್ದ, ಯಾಕೋ ಗೊತ್ತಿಲ್ಲ ಇವತ್ತು ಮಮ್ಮಿ ನಾನು ನಿನ್ನ ತೊಡೆ ಮೇಲೆ ಕೂತ್ಕೊಬೇಕು, ನಾನು ನಿನ್ನ ಜೊತೆ ಇರಬೇಕು, ಅವ್ನು ರೆಡಿ ಮಾಡಬೇಡ ನೀನು, ನನ್ನ ಎತ್ಕೋ ಅಂತ ಅಂತಿದ್ದ. ನಾನು ಅವನ್ನ ಹೆಂಗಾದರೂ ಸಮಾಧಾನ ಮಾಡಿ ಇಬ್ಬರು ಸೇರಿ ರೆಡಿ ಮಾಡೋಣ ಅಂತ ಹೇಳಿ ಅವನನ್ನು ಪಕ್ಕದಲ್ಲಿ ಕೂರಿಸ್ಕೊಂಡು ಪಾಪುಗೆ ರೆಡಿ ಮಾಡ್ತಾಯಿದ್ದೀನಿ. ನಾನು ಅವನಿಗೆ ರೆಡಿ ಮಾಡ್ತಿದ್ರೆ ಅವನು ಕ್ರೀಮ್ ಹಾಕ್ಕೊಂಡು ಅವನು ರೆಡಿ ಆಗ್ತಿದ್ದ. ಏನೇ ಅಂದರೂ ಮನೇಲಿ ಮಕ್ಕಳಿರೋದೇ ಒಂಥರ ಖುಷಿ ಅಲ್ವಾ ಫ್ರೆಂಡ್ಸ್. ಏನೇ ಮನಸ್ಸಲ್ಲಿ ಪ್ರಾಬ್ಲಮ್ ಇದ್ರೂ ಕಷ್ಟ ಇದ್ರೂ ಅವರು ನಗು ಮುಖ ನೋಡಿದ್ರೆ ಸಾಕು, ಎಲ್ಲ ಮರ್ತೋಗುತ್ತೆ. ಅದಕ್ಕೆ ಮೋಸ್ಟ್ಲಿ ದೊಡ್ಡವ್ರು ಹೇಳ್ತಾರೆ ಅನಿಸುತ್ತೆ, ಮನೇಲಿ ಒಂದು ಮಗು ಇರಬೇಕು ಅಂತ. ಇಬ್ಬರೂ ಮಕ್ಳು ಇಟ್ಕೊಂಡು ಬಿಡಿ, ಏನು ಕೆಟ್ಟ ಯೋಚನೆಗಳೇ ತಲೇಲಿ ಬರಲ್ಲ, ತಲೇಲಿ ಯೋಚನೆ ಮಾಡೋಕ್ಕೆ ಟೈಮೂ ಇರಲ್ಲ. ಇವರಿಬ್ಬರನ್ನ ಸಂಭಾಳಿಸೋದ್ರಲ್ಲೇ ನಂದು ಟೈಮ್ ಹೋಗಿಬಿಡುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.